ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಮನ್ರೇಗಾ ಯೋಜನೆಯಡಿ ಕೋಲಾರ ಜಿಲ್ಲೆಯಲ್ಲಿ ಕೂಸಿನ ಮನೆಗಳನ್ನು ನಿರ್ಮಿಸಲಾಗಿದೆ. ಇದು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಅನುಕೂಲವಾಗಿದ್ದು ಪೋಷಕರ ಗಮನ ಸೆಳೆಯುತ್ತಿದೆ. ಈ ಹಿಂದೆ ಮನ್ರೇಗಾ ಸೇರಿದಂತೆ ಇತರೆ ಕೆಲಸಗಳಿಗೆ ತೆರಳುತ್ತಿದ್ದ ಮಹಿಳೆಯರಿಗೆ ತಮ್ಮ ಮಕ್ಕಳನ್ನು ಕರೆದುಕೊಂಡು ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆದರೆ ಈಗ ಮನ್ರೇಗಾ ಯೋಜನೆಯಡಿ ನಿರ್ಮಾಣವಾದ ಕೂಸಿನ ಮನೆಗಳು ಉದ್ಯೋಗಸ್ಥ ಮಹಿಳೆಯರಿಗೆ ಅನುಕೂಲವಾಗಿದ್ದು, ಮಕ್ಕಳಿಗೆ ಊಟ ಉಪಚಾರಗಳು ಸೇರಿದಂತೆ ಮಕ್ಕಳ ಕಲಿಕೆಗೆ ಅಗತ್ಯವಾದ ತರಬೇತಿ ನೀಡಲಾಗುತ್ತಿದೆ.
ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಇಲ್ಲಿ ಕೂಸಿನ ಮನೆಯಲ್ಲಿ ಬಿಟ್ಬಿಟ್ಟು ಮಧ್ಯಾಹ್ನ ಇಲ್ಲಿ ಹಾಲು, ಮಧ್ಯಾಹ್ನ ಊಟ ಎಲ್ಲ ಕೊಡ್ತಾರೆ.
ಚಿಕ್ಕಹಂಕನಹಳ್ಳಿ ನಿವಾಸಿ ಮಂಜುಳಾ ಕೂಸಿನ ಮನೆ ನಿರ್ಮಾಣ ಮಾಡಿರುವುದರಿಂದ ಕೂಲಿ ಸೇರಿದಂತೆ ಇತರೆ ಕೆಲಸಗಳಿಗೆ ಹೋಗುವ ಮಹಿಳೆಯರಿಗೆ ಇದು ಸಹಕಾರಿಯಾಗಿದೆ ಎಂದು ಹೇಳಿದರು.
ಬೆಳಗ್ಗೆ ಹೋಗಿ ಸಾಯಂಕಾಲ ಬರ್ತೀವಿ. ನಮ್ಮ ಮಕ್ಕಳನ್ನ ಇಲ್ಲಿ ನೋಡ್ಕೊಳ್ತಾರೆ, ಚೆನ್ನಾಗಿ ನೋಡ್ಕೊಳ್ತಾರೆ ಸರ್. ಈಗ ನನಗಿಬ್ರು ಮಕ್ಕಳಿದ್ದಾರೆ. ಇಬ್ಬರು ಮಕ್ಕಳನ್ನ ಇಲ್ಲಿ ಬಿಟ್ಬಿಟ್ಟು ಹೋಗ್ತೀನಿ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನೋಡ್ಕೊಳ್ತಾರೆ, ಆರೋಗ್ಯವಾಗಿ ನೋಡ್ಕೊಳ್ತಾರೆ. ಊಟ, ಹಾಲು ಎಲ್ಲ ಕೊಡ್ತಾ ಇದ್ದಾರೆ. ಸಾಯಂಕಾಲ ಬಂದು ಮತ್ತೆ ಕರ್ಕೊಂಡು ಹೋಗ್ತೀವಿ ಸರ್.
ಆಟ ಆಡ್ತಾರೆ, ನಾವು ಯಾವ ರೀತಿ ಇರ್ತೀವೋ ಇರ್ತಾರೆ.
ಶಿಕ್ಷಕಿ ಚಂದ್ರಕಲಾ ಈ ಆರೈಕೆ ಕೇಂದ್ರದಲ್ಲಿ ಮಕ್ಕಳಿಗೆ ಅಗತ್ಯವಾದ ಕಲಿಕಾ ತರಬೇತಿಯನ್ನು ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಅವ್ರಿಗೂ ಏನು ಬೇಕಂದ್ರೆ ನಮ್ಮನ್ನು ಕೇಳ್ತಾರೆ. ಆ ರೀತಿ ನಾವು ನಡ್ಕೊಳ್ತೀವಿ. ಮತ್ತು ಅವ್ರಿಗೆ ಯಾವ ರೀತಿ ಬೇಕು ಊಟ ಮೆತ್ತಗೆ ಮಾಡಿಕೊಡ್ತೀವಿ. ಇವಾಗ ಕಿಚಡಿ ಮಾಡಿಕೊಡ್ತೀವಿ, ಉಪ್ಪಿಟ್ಟು ಮಾಡಿಕೊಡ್ತೀವಿ, ಚಿತ್ರಾನ್ನ ಮಾಡಿಕೊಡ್ತೀವಿ. ಅದನ್ನು ಮೆತ್ತಗೆ ಬೇಯಿಸಿ ಒಂದು ಸ್ವಲ್ಪ ಸ್ಮೂತಾಗಿ ಮಾಡಿ ಅವ್ರಿಗೆ ಅವ್ರು ಯಾವ ರೀತಿ ತಿಂತಾರೆ ಅಂತೇಳ್ಬಿಟ್ಟು ನೋಡ್ಕೊಂಡಿದ್ದೀವಿ, ನಮ್ಗೆ ಅರ್ಥ ಆಗುತ್ತೆ. ಆ ರೀತಿ ಅವ್ರಿಗೆ ಊಟ ತಿನ್ನಿಸಿ ಆರೈಕೆ ಮಾಡಿ ಕಳಿಸ್ತೀವಿ.
ಗಿಡಗಂಟೆಗಳಲ್ಲಿ ಮಧ್ಯದಿಂದೆಲ್ಲ ಓಡಾಡಬೇಕು, ಸುರಕ್ಷಿತ ಅಲ್ಲ ಅನ್ನೋ
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಪದ್ಮಾ ಬಸಂತಪ್ಪ, ಕೋಲಾರ ಜಿಲ್ಲೆಯಲ್ಲಿ 129 ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುರಕ್ಷಿತ ಪ್ರದೇಶಗಳನ್ನು ಗುರುತಿಸಿ ಕೂಸಿನ ಮನೆಗಳನ್ನು ನಿರ್ಮಿಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಕೂಸಿನ ಮನೆ ನಮ್ಮ ಜಿಲ್ಲೆಗೆ 129 ಸ್ಥಳಗಳಲ್ಲಿ ಕೂಸಿನ ಮನೆ ನಾವು ಕೂಸಿನ ಮನೆಯಲ್ಲಿ ನಾವು ಒಂದು ಚಿಕ್ಕ ಬಿಲ್ಡಿಂಗ್ನ ಎಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಜಾಗ ಇದೆ ಅದನ್ನು ಐಡೆಂಟಿಫೈ ಮಾಡಿಕೊಂಡು ಅಲ್ಲಿ ಒಳಗೆಲ್ಲ ನಾವು ನೀಟಾಗಿ ಮಕ್ಕಳಿಗೆ ಇಷ್ಟ ಆಗಂಥ ಪೇಂಟಿಂಗ್ ಎಲ್ಲ ಮಕ್ಕಳ ಸ್ನೇಹಿ ಪೇಂಟಿಂಗ್ನ ನಾವು ಮಾಡಿಸಿದ್ದೀವಿ. ಮತ್ತು ಊಟದ ವ್ಯವಸ್ಥೆ ನಾವು ಮೆನ್ಯೂ ಕೊಟ್ಟಿದ್ದೀವಿ. ಎಲ್ಲ ಏನು ನಮ್ಮ 6 ತಿಂಗಳಿಂದ 3 ವರ್ಷದವರೆಗಿನ ಮಕ್ಕಳನ್ನ ನಾವಲ್ಲಿ ನೋಡ್ಕೋಬೇಕು ಅನ್ನೋವಂಥದ್ದು ಉದ್ದೇಶ.